ನಮಸ್ಕಾರ. ಇವತ್ತು ನಾವು ಕರ್ನಾಟಕದ ನೀಟ್ ಕೌನ್ಸಿಲಿಂಗ್ ಪ್ರಕರಣದ ಬಗ್ಗೆ ಮಾತಾಡೋಣ. ಇತ್ತೀಚೆಗೆ ಹೈಕೋರ್ಟ್ನಲ್ಲಿ ನಡೆದ ವಿಚಾರಣೆಯಲ್ಲೇ ಏನೆಲ್ಲ ಆಯ್ತು, ಅಲ್ಲಿನ ಪ್ರಮುಖ ವಾದಗಳು ಹೇಗಿದ್ವು ಅನ್ನೋದನ್ನ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಿದ್ರೆ ಕತೆ ಶುರುವಾಗಿದ್ದೇ ಒಂದ್ ರೀತಿಯ ಗೊಂದಲದಿಂದ. ಅಂದ್ರೆ ನ್ಯಾಯಾಲಯದಲ್ಲಿ ಎರಡೂ ಕಡೆಯವರ ವಾದಗಳಿದ್ವು. ಇಂಟ್ರೆಸ್ಟಿಂಗ್ ಅಂದ್ರೆ ಎರಡೂ ವಾದಗಳು ಕೇಳೋಕೆ ಸರಿನೇ ಅನ್ಸ್ತಾ ಇತ್ತು. ಒಂದು ಕಡೆ ವಿದ್ಯಾರ್ಥಿಗಳು ಇದ್ದರು. ಅವರ ವಾದ ಏನು ಅಂದ್ರೆ, ಕೌನ್ಸ್ಲಿಂಗ್ ಪ್ರಕ್ರಿಯೆ ಸರಿಯಿಲ್ಲ, ಮೆರಿಟ್ಗೆ ಬೆಲೆ ಕೊಟ್ಟಿಲ್ಲ, ಕಡಿಮೆ ರ್ಯಾಂಕ್ ಇದ್ದವರಿಗೆ ಒಳ್ಳೊಳ್ಳೆ ಸೀಟುಗಳು ಸಿಕ್ಕಿವೆ ಅಂತ. ಇನ್ನೊಂದು ಕಡೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದ್ರೆ KEA ಅವ್ರು ಹೇಳ್ತಾರೆ, ನಾವು ನಮ್ಮ ಬ್ರೋಚರ್ನಲ್ಲಿ ಏನ್ ನಿಯಮ ಹೇಳಿದ್ವೋ ಅದನ್ನೇ ಅಕ್ಷರಶಃ ಪಾಲಿಸಿದ್ದೇವೆ ಅಂತ. ವಿದ್ಯಾರ್ಥಿಗಳ ವಾದದ ತಿರುಳೇ ಅದಾಗಿತ್ತು, ನಮಗೆ ಅನ್ಯಾಯ ಆಗಿದೆ ಅನ್ನೋ ಭಾವನೆ. ಯಾಕೆಂದ್ರೆ ಹೆಚ್ಚು ರ್ಯಾಂಕ್ ಬಂದವರಿಗೆ ಮೊದಲು ಅವಕಾಶ ಸಿಗ್ಬೇಕು ಅನ್ನೋ ಮೆರಿಟ್ನ ಮೂಲ ತತ್ವಕ್ಕೆ ಇಲ್ಲಿ ಧಕ್ಕೆ ಆಗಿದೆ ಅನ್ನೋದು ಅವರ ಬಲವಾದ ನಂಬಿಕೆ.
ಆದ್ರೆ KEA ಇದಕ್ಕೆ ಪ್ರತ್ಯುತ್ತರ ಕೊಟ್ಟಿದೆ. ಅವ್ರು ಹೇಳೋದು, ನೋಡಿ, ನಾವು ಮೊದಲನೇ, ಎರಡನೇ, ಮೂರನೇ ಎಲ್ಲ ರೌಂಡ್ ಕೌನ್ಸಿಲಿಂಗ್ನು ಸರಿಯಾಗೇ ಮಾಡಿದ್ವಿ. ಸಮಯಕ್ಕೆ ಸರಿಯಾಗಿ ನೋಟಿಸ್, ಬ್ರೋಷರ್ ಎಲ್ಲ ಕೊಟ್ಟಿದ್ವಿ. ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ವಿ, ರೌಂಡ್ 1 ಮತ್ತು 2ರಲ್ಲಿ ಸೀಟು ತಗೊಂಡವರು ರೌಂಡ್ 3ರಲ್ಲಿ ಹೊಸದಾಗಿ ಸೇರಿದ ಸೀಟುಗಳಿಗೆ ಮಾತ್ರ ಅರ್ಹರು, ಬೇರೆ ಸೀಟುಗಳಿಗಲ್ಲ ಅಂತ. ಅವ್ರು ಕೊಟ್ಟ ಸಾಕ್ಷ್ಯಗಳನ್ನ ನೋಡಿದ ಕೋರ್ಟ್ಗೂ ಹೌದು, KEA ನಿಯಮ ಪಾಲಿಸಿದೆ ಅನ್ಸಿದೆ.
ನೋಡಿ, ಇಲ್ಲೇ ಕನ್ಫ್ಯೂಷನ್ ಶುರುವಾಗೋದು. ವಿದ್ಯಾರ್ಥಿಗಳು ಹೇಳೋದು ಸರಿ ಅನ್ಸುತ್ತೆ, KEA ಹೇಳೋದು ಅವರ ನಿಯಮದ ಪ್ರಕಾರ ಸರಿನೇ. ಹೀಗಿದ್ದಾಗ ನ್ಯಾಯಾಲಯಕ್ಕೆ ಈ ವಿಷಯವನ್ನ ಇನ್ನಷ್ಟು ಆಳವಾಗಿ ಪರಿಶೀಲಿಸಬೇಕಾದ ಅನಿವಾರ್ಯತೆ ಬಂತು. ಹಾಗಿದ್ರೆ ನಿಜವಾದ ಸಮಸ್ಯೆ ಎಲ್ಲಿದೆ? ಇಬ್ಬರ ವಾದದಲ್ಲೂ ಸತ್ಯಾಂಶ ಇದ್ರೆ ಪ್ರಕ್ರಿಯೆ ತಪ್ಪಾಗಿದ್ದು ಎಲ್ಲಿ? ಇದೇ ದೊಡ್ಡ ಪ್ರಶ್ನೆಯಾಗಿತ್ತು. ಇದಕ್ಕುತ್ತರ ಹುಡುಕೋಕೆ ನ್ಯಾಯಾಧೀಶರು ತಮ್ಮ ಗಮನವನ್ನೇ ಬದಲಾಯಿಸಿದ್ರು. ಕೌನ್ಸೆಲಿಂಗ್ ಪ್ರಕ್ರಿಯೆಗಿಂತ ವೈದ್ಯಕೀಯ ಪ್ರವೇಶಕ್ಕಿರುವ ಮೂಲ ನಿಯಮಗಳೇನು ಅಂತ ನೋಡೋಕೆ ಶುರು ಮಾಡಿದ್ರು. ಮತ್ತು ಆಗ ಅವರಿಗೆ ಸಿಕ್ಕಿದ್ದೇ ಒಂದು ಆಶ್ಚರ್ಯದ ವಿಷಯ. ದಶಕಗಳಿಂದ ಜಾರಿಯಲ್ಲಿದ್ದ ಒಂದು ನಿಯಮ. ಈ ಒಂದು ನಿಯಮ ಇಡೀ ಪ್ರಕರಣದ ದಿಕ್ಕನ್ನೇ ಬದಲಾಯಿಸ್ಬಿಡ್ತು ಅಂತ ಹೇಳ್ಬೋದು.
ಈ ಪ್ರಕರಣಕ್ಕೆ ದೊಡ್ಡ ತಿರುವು ಕೊಟ್ಟಿದ್ದೇ ಈ ಒಂದು ನಿಯಮ. ಇದು 1997ರ ಭಾರತೀಯ ವೈದ್ಯಕೀಯ ಮಂಡಳಿ ಅಂದ್ರೆ MCIಯ ಒಂದು ನಿಯಂತ್ರಣ. ಇವತ್ತಿನ NMC ಇದೆಯಲ್ಲ, ಅದರ ಹಿಂದಿನ ಸಂಸ್ಥೆ ಇದು. ಈ ನಿಯಮ ಏನ್ ಹೇಳುತ್ತೆ ಗೊತ್ತಾ? ಯಾವುದೇ ಹೊಸ ಮೆಡಿಕಲ್ ಕಾಲೇಜ್, ಕೋರ್ಸ್ ಅಥವಾ ಸೀಟುಗಳನ್ನ ಒಂದು ಶೈಕ್ಷಣಿಕ ವರ್ಷಕ್ಕೆ ಸೇರಿಸಬೇಕಾದ್ರೆ ಅದಕ್ಕೆ ಮೇ 31ನೇ ತಾರೀಖೆ ಕೊನೆ ದಿನ. ಆಮೇಲೆ ಸೇರಿಸಿದ್ರೆ ಅದು ಆ ವರ್ಷದ ಪ್ರವೇಶಕ್ಕೆ ಪರಿಗಣನೆಗೆ ಬರೋದಿಲ್ಲ.
ಹಾಗಿದ್ರೆ ಇಲ್ಲಿ ಹುಟ್ಟಿಕೊಂಡ ಹೊಸ ಪ್ರಶ್ನೆ ಏನು? ಈ ನಿಯಮ ನಿಜವಾಗ್ಲೂ ಜಾರಿಯಲ್ಲಿದ್ರೆ ಮೇ 31ರ ಗಡುವು ಮುಗಿದು ತಿಂಗಳುಗಳ ನಂತರ, ಅಂದ್ರೆ ಅಕ್ಟೋಬರ್ನಲ್ಲಿ 443 ಹೊಸ ಸೀಟುಗಳನ್ನ ಹೇಗೆ ಸೇರಿಸಿದ್ರು ಮತ್ತು ಅದನ್ನ ಕೌನ್ಸಿಲಿಂಗಿಗೆ ಯಾಕೆ ಪರಿಗಣಿಸಿದ್ರು? ನೋಡಿ, ಈಗ ಗಮನ KEAಯಿಂದ ಈ ಸೀಟುಗಳ ಕಾನೂನುಬದ್ಧತೆಯ ಕಡೆಗೆ ಹೋಯ್ತು.
ಈ 1990ರ ನಿಯಮದ ಆವಿಷ್ಕಾರ ಇಡೀ ಕಾನೂನುವಾದದ ಚೌಕಟ್ಟನ್ನೇ ಬದಲಾಯಿಸ್ಬಿಡ್ತು. ಈ ಟೈಮ್ಲೈನ್ ನೋಡಿದ್ರೆ ನಮ್ಗೆ ಸಂಘರ್ಷದ ಮೂಲ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನೋಡಿ, ನಿಯಮದ ಪ್ರಕಾರ ಮೇ 31 ಹೊಸ ಸೀಟುಗಳನ್ನ ಸೇರ್ಸೋಕೆ ಕೊನೆ ದಿನ. ಆದ್ರೆ ಕರ್ನಾಟಕದಲ್ಲಿ ನೀಟ್ ಕೌನ್ಸಿಲಿಂಗ್ ಶುರುವಾಗಿದ್ದೇ ಜುಲೈನಲ್ಲಿ. ಅಷ್ಟೇ ಅಲ್ಲ, ಈ 443 ಹೊಸ ಸೀಟುಗಳಿಗೆ ಅನುಮೋದನೆ ಸಿಕ್ಕಿ ಸೀಟ್ ಮ್ಯಾಟ್ರಿಕ್ಸ್ಗೆ ಸೇರಿದ್ದು ಅಕ್ಟೋಬರ್ನಲ್ಲಿ. ಅಂದ್ರೆ ಗಡುವಿಗೂ ಸೀಟು ಸೇರಿಸಿದ್ದಕ್ಕೂ ಅಜಗಜಾಂತರ ವ್ಯತ್ಯಾಸ. ಇದು ಕೇವಲ ಒಂದು ಹಳೆ ನಿಯಮದ ಕಥೆಯಲ್ಲ. 2015ರಲ್ಲಿ Doctor Ashish Ranjan versus Union of India ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪು ಕೊಟ್ಟಿತ್ತು. ಶೈಕ್ಷಣಿಕ ವೇಳಾಪಟ್ಟಿ ಅನ್ನೋದು ತುಂಬಾನೇ ಮುಖ್ಯ, ಅದನ್ನ ಎಲ್ಲಾ ಸಂಸ್ಥೆಗಳು ಕಟ್ಟುನಿಟ್ಟಾಗಿ ಪಾಲಿಸಲೇಬೇಕು ಅಂತ ಖಡಾಖಂಡಿತವಾಗಿ ಹೇಳಿತ್ತು. ಸೊ ಈಗ ವಿಷಯ ಸಂಪೂರ್ಣವಾಗಿ ಬದಲಾಗಿದೆ. ಇದು ಇನ್ನು KEAಯ ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆ ಬಗ್ಗೆ ಮಾತ್ರ ಅಲ್ಲ, ಬದಲಾಗಿ ಈ 443 ಸೀಟುಗಳು ಕಾನೂನುಬದ್ಧವಾಗಿ ಮಾನ್ಯವೇ ಅನ್ನೋದೇ ಈಗಿರುವ ಮುಖ್ಯ ಪ್ರಶ್ನೆ. ಈ ಸೀಟುಗಳನ್ನು ಈ ವರ್ಷದ ಪ್ರವೇಶಕ್ಕೆ ಸೇರಿಸಬೇಕಿತ್ತಾ ಇಲ್ವಾ ಅನ್ನೋದನ್ನೇ ನ್ಯಾಯಾಲಯ ಈಗ ಪ್ರಶ್ನಿಸ್ತದೆ. ಹೀಗಾಗಿ ವಿದ್ಯಾರ್ಥಿಗಳು, ಪೋಷಕರು ಮತ್ತು ಅಧಿಕಾರಿಗಳು ಎಲ್ಲರೂ ಒಂದು ರೀತಿಯ ಅನಿಶ್ಚಿತತೆಯಲ್ಲಿದ್ದಾರೆ. ಮುಂದೇನಾಗುತ್ತೆ ಅನ್ನೋ ನಿರ್ಣಾಯಕ ಉತ್ತರಕ್ಕಾಗಿ ಕಾಯುತ್ತಿದ್ದಾರೆ. ಮುಂದಿನ ವಿಚಾರಣೆ ನವೆಂಬರ್ 12ನೇ ತಾರೀಖಿಗೆ ನಿಗದಿಯಾಗಿದೆ. ಅಂದು ಈ ಎಲ್ಲಾ ನಿರ್ಣಾಯಕ ಪ್ರಶ್ನೆಗಳಿಗೆ ಉತ್ತರ ಸಿಗುವ ನಿರೀಕ್ಷೆ ಇದೆ. ಈ ಗೊಂದಲ ಬಗೆಹರಿಸೋಕೆ ನ್ಯಾಯಾಲಯ ಈಗ ನೇರವಾಗಿ ರಾಷ್ಟ್ರೀಯ ವೈದ್ಯಕೀಯ ಆಯೋಗ ಅಂದ್ರೆ ಎನ್ಎಂಸಿಯಿಂದ ಸ್ಪಷ್ಟೀಕರಣ ಕೇಳಿದೆ. 1997ರ ಆ ನಿಯಮದ ಈಗಿನ ಸ್ಥಿತಿಗತಿ ಏನು, ಮೇ 31ರ ಕಟಾಫ್ ದಿನಾಂಕ ಈಗಲೂ ಅನ್ವಯ ಆಗುತ್ತಾ ಅನ್ನೋದರ ಬಗ್ಗೆ ಮಾಹಿತಿ ಕೊಡಿ ಅಂತ ಡೆಪ್ಯೂಟಿ ಸಾಲಿಸಿಟರ್ ಜನರಲ್ಗೆ ಸೂಚನೆ ನೀಡಿದೆ. ವಿಚಾರಣೆ ನಡುವೆ ಒಂದು ಕ್ಷಣ ನ್ಯಾಯಾಧೀಶರೊಬ್ರು ನಮಗೂ ಮಕ್ಕಳ ಬಗ್ಗೆ ಚಿಂತೆ ಇದೆ ಅಂತ ಹೇಳಿದ್ರು. ಈ ಅನಿಶ್ಚಿತತೆಯಿಂದ ವಿದ್ಯಾರ್ಥಿಗಳ ಮೇಲೆ ಎಷ್ಟು ಒತ್ತಡ ಬೀಳುತ್ತೆ ಅನ್ನೋದು ನ್ಯಾಯಾಲಯಕ್ಕೂ ಅರ್ಥ ಆಗಿದೆ. ಅವರ ಕಲ್ಯಾಣ ನಮಗೂ ಮುಖ್ಯ ಅನ್ನೋದನ್ನ ಸ್ಪಷ್ಟಪಡಿಸಿದ್ರು. ಹಾಗಾದ್ರೆ ಕೊನೆಗೆ ಉಳಿಯೋ ಪ್ರಶ್ನೆ ಇದೊಂದೇ: ಗಡುವು ಮುಗಿದು ತಿಂಗಳುಗಳ ನಂತರ ಸೇರಿಸಲಾದ ಈ 443 ವೈದ್ಯಕೀಯ ಸೀಟುಗಳು ಈ ವರ್ಷದ ಪ್ರವೇಶಾತಿಗೆ ಮಾನ್ಯವೇ? ಈ ಪ್ರಶ್ನೆಗೆ ಸಿಗೋ ಉತ್ತರ ಈ ಸೀಟುಗಳ ಭವಿಷ್ಯವನ್ನಷ್ಟೇ ಅಲ್ಲ, ಇಡೀ ದೇಶದ ಮುಂದಿನ ವೈದ್ಯಕೀಯ ಪ್ರವೇಶ ಪ್ರಕ್ರಿಯೆಗಳ ಮೇಲೆ ದೊಡ್ಡ ಪರಿಣಾಮ ಬೀರಬಹುದು. ಕಾದು ನೋಡೋಣ.